ಸದ್ಗುರು ಎಲ್ಲಾಲಿಂಗೇಶ್ವರ ಭವ್ಯ ಪರಂಪರೆಯ ರಥೋತ್ಸವ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆ ಅಫಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಕುಬೇರ ಕರಜಗಿ ಗ್ರಾಮದಲ್ಲಿ ಶ್ರೀ ಯಲ್ಲಾಲಿಂಗೇಶ್ವರ ಜಾತ್ರೆಯು ಬಹು ಅದ್ದೂರಿಯಾಗಿ ನೆರವೇರಿತು. ದಿನಾಂಕ ಹದಿನೇಳು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪ್ರಾರಂಭವಾದ ಜಾತ್ರಾ ಮಹೋತ್ಸವವು ಅದೇ ದಿನ ಸಾಯಂಕಾಲ ಆರು ಗಂಟೆಗೆ ಷಡಕ್ಷರಿ ಡಾಕ್ಟರ್ ಮುರುಘಾ ರಾಜೇಂದ್ರ ಮಹಾಸ್ವಾಮಿಗಳವರ ಭವ್ಯ ಮೆರವಣಿಗೆ ಜರುಗಿತು. ತದನಂತರ ದಿನಾಂಕ ಹದಿನೆಂಟು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಹನ್ನೆರಡು ಮೂವತ್ತಾರು ನಿಮಿಷಕ್ಕೆ ಶ್ರೀಗಳ ಸಾನ್ನಿಧ್ಯದಲ್ಲಿ ಹಾಗೂ ಗ್ರಾಮಸ್ಥರ ಸಮೀಕ್ಷೆಯಂತೆ ಸರ್ವಧರ್ಮದ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ಬಹು ಅದ್ದೂರಿಯಾಗಿ ನೆರವೇರಿತು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ನಾಲ್ಕರವರೆಗೆ ಸುರಕ್ಷಾ ಬ್ಲಡ್ ಸೆಂಟರ್ ವತಿಯಿಂದ ರಕ್ತದಾನ ಶಿಬಿರ ಕೂಡ ನಡೆಯಿತು. ಉಡ್ಚನಹಟ್ಟಿ ಗ್ರಾಮಸ್ಥರಿಂದ ಕುಂಭಮೇಳ ನಂದಿಕೋಲದೊಂದಿಗೆ ಪಲ್ಲಕ್ಕಿ ಉತ್ಸವ ಅದ್ದೂರಿಯಾಗಿ ನಡೆಯಿತು. ಸಾಯಂಕಾಲ ಐದು ಗಂಟೆಗೆ ಶ್ರೀಗಳ ಅಮೃತ ಹಸ್ತದಿಂದ ಯಲ್ಲಾಲಿಂಗ ಪ್ರಭುಗಳ ಭವ್ಯ ರಥೋತ್ಸವ ಭಕ್ತ ಸಾಗರದ ಮಧ್ಯೆ ಅದ್ದೂರಿಯಾಗಿ ಸಾಗಿತು. ಈ ಕಾರ್ಯಕ್ರಮಕ್ಕೆ ಗ್ರಾಮದ ಮುಖಂಡರಾದ ರಾಜಶೇಖರ್ ಜಡಗಿಯವರು ಸತತ ಒಂಬತ್ತು ವರ್ಷಗಳಿಂದ ವಧುವರರಿಗೆ ಮಂಗಳಸೂತ್ರ, ಕಾಲುಂಗರ ಸೇವೆಯನ್ನು ನೀಡುತ್ತಾ ಬಂದಿದ್ದು, ಈ ವರ್ಷವೂ ಕೂಡ ಕಾಲುಂಗರ ಮತ್ತು ಮಂಗಳಸೂತ್ರ ಸೇವೆಯನ್ನು ನೀಡಿದರು. ಸಿದ್ದು ನೀಲಪ್ಪ ವಾಮ ಅವರು ಸಾಧು ಸಂತರಿಗೆ ಬಟ್ಟೆ ಸೇವೆ ಸಲ್ಲಿಸಿದರು. ವಧುವರರಿಗೆ ಹೂಹಾರ ಸೇವೆಯನ್ನು ಶ್ರೀ ಶಿವಲಿಂಗಯ್ಯ ಬಸಯ್ಯ ಮಠ ಸೇವೆ ವಹಿಸಿಕೊಂಡಿದ್ದರು. ಪತ್ರಿಕಾ ಸೇವೆಯನ್ನು ಸಿದ್ದರಾಮ ಸುಲ್ತಾನ್ಪುರ ಅವರು ವಹಿಸಿಕೊಂಡಿದ್ದರು. ಇದೇ ವರ್ಷ ನೂತನವಾಗಿ ಜಾನುವಾರ ಜಾತ್ರೆ ಕೂಡ ವಿಶೇಷವಾಗಿ ಜರುಗಿತು. ಗ್ರಾಮದ ಯುವಕರು ಹಾಗೂ ಗ್ರಾಮದ ಮುಖಂಡರು ಮತ್ತು ಎಲ್ಲ ಕರಜಗಿ ಗ್ರಾಮಸ್ಥರು ಒಮ್ಮನಸ್ಸಿನಿಂದ ಸದ್ಗುರು ಎಲ್ಲಾಲಿಂಗೇಶ್ವರ ರಥೋತ್ಸವ ಬಹು ವಿಜೃಂಭಣೆಯಿಂದ ಜರುಗಿತು.